ಮಾಧ್ಯಮ ಹಾಗೂ ಮುದ್ರಣ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಹೊಸ ವರ್ಷದ ಶುಭಕಾಮನೆಗಳನ್ನ ಹಾಗೂ ಬರಲಿರುವ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ಮುಂಚಿತವಾಗಿ ಕೋರ್ತಾ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂತಹ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ಕಾಂಗ್ರೆಸ್ ಪಕ್ಷದ ಹಿರಿಯ ಧೂರೀಣರಾದಂತ

ಸುಕ್ಷೇತ್ರ ಕೂಡಲ ಸಂಘದಲ್ಲಿ ಎಂದಿನಂತೆ ಶರಣ ಮೇಳ ಅತ್ಯಂತ ವಿಜೃಂಭಣೆಯಿಂದ ಮತ್ತು ಆಸಪೂರ್ಣವಾಗಿ ನಡೀತಾ ಇರೋದು ನಮಗೂ ನನಗೂ ತಿಳಿದಂಥ ವಿಷಯ ಈ ಒಂದು ಶರಣ ಮೇಳದ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾಗಿ ಬಸವಾನುಯಾಯಿಗಳು ಬಸವಣ್ಣನ ತತ್ವ ಆದರ್ಶದ ಮೇಲೆ ಶರಣ ಪರಂಪರೆಯ ಒಂದು ಸದ್ವಿಚಾರದ ಮೇಲೆ ಸರ್ಕಾರದ ನೀತಿ ನಿಯಮಗಳನ್ನೇ ಬಸವ ತತ್ವ ಅಂತ ತಿಳ್ಕೊಂಡಂಥ ಬಸವ ಪ್ರೇಮಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆ ಶರಣ ಮೇಳದ ಉದ್ಘಾಟಕರಾಗಿ ಆ ದಿನದಂದು ಅಂದರೆ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಮಧ್ಯಾಹ್ನ ಮೂರು ಗಂಟೆಗೆ ಆ ಒಂದು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಭಾಗವಹಿಸಲಿದ್ದಾರೆ ಅಂತ ತಿಳಿಸಲಿಕ್ಕೆ ನಮಗೆ ತುಂಬ ಹರ್ಷ ಆಗುತ್ತೆ ಯಾಕಂದರೆ ಸೂಕ್ತ ವ್ಯಕ್ತಿ ಸೂಕ್ತ ಸಮಾರಂಭದಲ್ಲಿ ಸೂಕ್ತ ಸ್ಥಾನಮಾನ ತೆಗೆ ತೆಗೆದುಕೊಳ್ತಾ ಇರೋದು ನಮಗೆಲ್ಲ ಸಂತಸದ ವಿಷಯ ಮಾನ್ಯ ಶಾಸಕರು ಪಕ್ಷದ ಕಾರ್ಯದ ಬೆಂಗಳೂರಿಗೆ ಹೋಗಿರೋದರಿಂದ ಅವರ ಅನುಪಸ್ಥಿತಿಯಲ್ಲಿ ಮಾಂತೇಶ್ ನರಗುಂದವರು ಮತ್ತು ನಮ್ಮ ಪಕ್ಷದ ಇತರ ಎಲ್ಲ ಮುಖಂಡರ ಒಂದು ಅವರ ಒಂದು ಅನುಪಸ್ಥಿತಿಯಲ್ಲಿ ಈ ಒಂದು ವಿಷಯವನ್ನು ತಮಗೆ ತಿಳಿಸಲು ಪರಿಶಿಷ್ಟುತ್ತಾ ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟಕರಾಗಿ ಬರ್ತಾ ಇರುವಂಥ ಆ ಕಾರ್ಯಕ್ರಮದಲ್ಲಿ ಇಡೀ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ಆ ಅಧ್ಯಕ್ಷತೆಯನ್ನು ನಮ್ಮ ಸ್ಥಳೀಯ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ವಿಜಯಾನಂದ ಕಾಶ್ಯಪ್ ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾರೆ ಅದಕ್ಕಾಗಿ ಒಂದು ಬಸವನಾಡಿಗೆ ಭೂಮಿಗೆ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇರುವಂಥ ಈ ಸಂದರ್ಭದಲ್ಲಿ ಎಲ್ಲ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರು ಶರಣ ಬಂಧುಗಳು ಎಲ್ಲ ಹಿತೈಷಿಗಳು ತಾಲೂಕಿನ ಸರ್ವ ಬಂಧುಗಳು ಆಗಮಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಮಾನ್ಯ ಮುಖ್ಯಮಂತ್ರಿಗಳು ಭಾಗವಹಿಸ್ತಾ ಇರುವಂಥ ಈ ಶರಣ ಮೇಳದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶೋಭೆ ತಂದು ಕೊಡ್ತೀರಿ ಮತ್ತು ಅದನ್ನು ಯಶಸ್ವಿ ಬಳಸ್ತೀರಿ ಈ ಒಂದು ವಿಷಯವನ್ನು ಮಾನ್ಯ ಶಾಸಕರ ಪರವಾಗಿ ಮಾಧ್ಯಮದ ಮುಖಾಂತರ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ ಹಾಗೂ ಬಂಧು ಬಾಂಧವರಿಗೆ ಶರಣ ಬಂಧುಗಳಿಗೆ ತಿಳಿಸಲು ಇಲ್ಲಿ ಇಚ್ಛೆ ಪಡ್ತಾ ಇದ್ದೇನೆ ನಮಸ್ಕಾರ ಜನವರಿ ಹದಿಮೂರರಂದು ಮೂವತ್ತೇಳನೆಯ ಶರಣ ಮೇಳಕ್ಕೆ ನಮ್ಮ ರಾಜ್ಯದ ದಿಬ್ಬಂತ ನಾಯಕ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾದಂಥ ಸಿ ಎಂ ಸಿ ಎಂ ಅವರು ಅವರು ಬರ್ತಾ ಇದ್ದಾರೆ ಮೂರು ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಿದೆ ಆ್ಯಕ್ಚುಲಿ ಒನ್ ಅವರ್ ಕಾರ್ಯಕ್ರಮ ಇರೋದರಿಂದ ನಮ್ಮ ನಾಯಕರಾದಂಥ ಡಾಕ್ಟರ್ ವಿಜಯಾನಂದ ಕಶ್ಯಪ್ನವರು ವಿನಂತಿ ಏನಪ್ಪ ಅಂದರೆ ಮತಕ್ಷೇತ್ರದ ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ಭಕ್ತಾದಿಗಳು ಯಾಕಂದರೆ ಅದು ಪಕ್ಷಾತೀತವಾಗಿರೋದ್ರಿಂದ ಎಲ್ಲ ಸಮುದಾಯದವರು ಕೂಡ ಆ ಕಾರ್ಯಕ್ರಮಕ್ಕೆ ಭಾಗವಹಿಸ್ಬೇಕಂತಂದು ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಗುರು ಹಿರಿಯರಲ್ಲಿ ಮತ್ತು ತಾಲೂಕಿನ ಎಲ್ಲ ಜನಸಾಮಾನ್ಯರಲ್ಲಿ ನಮ್ಮ ಪಕ್ಷದ ವತಿಯಿಂದ ಮತ್ತು ನಮ್ಮ ಶಾಸಕರ ಪರವಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಯಶಸ್ವಿ ಮಾಡಿಕೊಡ್ಬೇಕಂತ ಮತ್ತೊಮ್ಮೆ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಂಡು ಈ ಒಂದು ಪತ್ರಿಕಾ ಮಾಧ್ಯಮಕ್ಕೆ ಗೋಷ್ಠಿಗೆ ತಾವೆಲ್ಲರೂ ಬಂದಿದ್ದಕ್ಕೆ ತಮ್ಮ ತುಂಬ ಹೃದಯದ ವಂದನೆಗಳನ್ನು ಸಮರ್ಪಿಸ್ತಾ ಈ ಒಂದು ಪತ್ರಿಕಾ ಗೋಷ್ಠಿಯನ್ನು